ಭೂಷಣ ಸೂರ್ಯಪ್ರಕಾಶ್ ಅವರೇ, ಯಾವ್ದೋ ಒಂದು ಹೊಸದಾಗಿ ಆಡ್ ಆಯ್ತಲ್ಲ. ಅಧ್ಯಕ್ಷರಾದ ನರಹರಿ ಅವರೇ, ಶೇಷ ಮೇಡಮ್ ಆಯುಷ್ ಅವರೇ, ವಿಜಯಮ್ಮನವರಿದ್ದಾರೆ, ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಕಾಣ್ತಾರೆ. ನಾನು ಶೇಷ್ ಚಂದ್ರಿಕಾಗಿ ಯಾವಾಗಲೂ ಏನು ನನಗೆ ಗೊತ್ತಿದ್ದಾಗ ಅನ್ಯಾಯ ಮಾಡಿಲ್ಲ, ಅಪಮಾನನೂ ಮಾಡಿಲ್ಲ. ನಾನು ಊರಲ್ಲಿದ್ದೆ, ಫೋನ್ ಮಾಡಿ ಈ ತರ ಸುಬ್ರಾಯ ನೆನಪು, ಸುಬ್ರಾಯ ನಿಮ್ಗೆಲ್ಲ ಬಹಳ ಪರಿಚಯ ಆಯ್ತು, ಬರ್ತೀವಿ ಅಂದ್ರೆ ಈ ತರದ ಕಾರ್ಯಕ್ರಮಕ್ಕೆ ಅಂತ ಹೇಳಿ ನಾನೇನು ಇಲ್ಲಿ ಮಾತಾಡೋದು ಹೇಳಿ. ಏನ್ ನರಹರಿರಾಯರು ಅವರ ಏನು ಸಾಂಗತ್ಯ ಇದೆ ಅದ್ರ ಬಗ್ಗೆ ಹೇಳಿದ್ರು. ಸೂರ್ಯಪ್ರಕಾಶ್ ಅವರು ನನಗಿಂತ ಒಂದು ವರ್ಷ ಸೀನಿಯರ್ ಕಾಲೇಜಲ್ಲಿ. ನಮ್ಮ ಕಾಲೇಜ್ ಆಡಳಿತ ಮಂಡಳಿಗೆ ಇವರು ಜಾಯಿಂಟ್ ಸೆಕ್ರೆಟರಿ ಎಲೆಕ್ಟ್ ಆದ್ರು.
ಅದು ಆಮೇಲೆ Bangalore University Student Council member, anti
ನಾನು ಹೋದ ವರ್ಷನೇ ಕಾಲೇಜಿನ ಆಡಳಿತ ಮಂಡಳಿಗೆ ನಾನು ಸೆಲೆಕ್ಟ್ ಆದೆ.
and Gokak agitation.
So ಅವರೇನೋ ಗುರುಮೂರ್ತಿ ಅವ್ರ ವಿಷಯ, ನೀವು ಶೌರಿ ಅವ್ರ ವಿಷಯ ಎಲ್ಲ ಹೇಳಿದ್ರು. ನೀವು ನಮ್ ಜೊತೆಗಿದ್ದಂಗೆ ಇದ್ದು ಬಹಳ ಎತ್ತರಕ್ಕೆ ಹೋಗ್ಬಿಟ್ಟಿದ್ರಿ. ನಾನ್ ಪಾತಾಳದಲ್ಲಿದ್ದೆ, ನಿಮ್ ಜೊತೆ ಕೂತ್ ನಾನೇನ್ ಏನ್ ಬ್ಯಾಕ್ ಗ್ರೌಂಡ್ ನನಗಿದೆ ಅಂತ ನಾ ಮಾತಾಡಲಿ ವಿಜಯಮ್ಮ, ನಾ ಹೇಳಿ I am nobody. ಮತ್ ನಾನು ಸಾರ್ವಜನಿಕ ಜೀವನದಿಂದ ಆಲ್ಮೋಸ್ಟ್ ಒಂದ್ ರೀತಿ ಅಜ್ಞಾತದಲ್ಲಿ ಇದ್ದು ಬಿಡ್ತೀನಿ. ಕಳೆದ 2 ವರ್ಷದ ಹೊರಗೆ ಬಂದಿಲ್ಲ ನಾನು. ನನ್ನ ತೋಟ ಆಯ್ತು, ನಾನು ಸ್ಪೀಕರ್ ಆಗಿ ಕೆಲಸ ಮಾಡಿ ಸ್ವಲ್ಪ ಅನುಭವ ಆಯ್ತು. ಹಾಗಾಗಿ ಬೆಸ್ಟ್ ಪ್ರೊಫೆಷನ್ is ಕುರಿ ಕಾಯಿಸೋದು ಅಂತ ಕುರಿ ಕಾಯ್ತಾ ಇದ್ದೇನೆ. ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇತ್ತಲ್ಲ. ಸೊ ಸುಬ್ರಾಯರ್ದು ನಂದು ಮೊದಲನೇ ಪರಿಚಯನಕ್ಕಿಂತಲೂ ಎನ್ಕೌಂಟರ್. ಅವರ ಸಿಸ್ಟರ್ಸ್ ಅನ್ನು ಗೋಪಾಲ್ ಅಂತೇಳಿ, ಅವನು ನಾನು ಕ್ಲಾಸ್ಮೇಟ್ಸ್. ಅವನೊಬ್ಬ ಪರ್ವರ್ಟ್. ಅವನು ಬೆಳಗ್ಗೆಗೆ 10th exam ಇದೆ ಅಂದ್ರೆ ನಾನು ನಮ್ಮ ಮನೆ ಸ್ವಲ್ಪ ಸಣ್ಣದಿತ್ತು, ಅವ್ರ ಮನೆ ದೊಡ್ಡದಿತ್ತು, ಅಲ್ಲೋಗಿ ಓದ್ಕೊಳ್ತೀನಿ. ನಾನು ಮಲಗಿರ್ತೀನಿ, ನೀನು ಓದ್ಬಿಡು, ನಾನು ಹಂಗೆ ಪರೀಕ್ಷೆ ಬರೀತೀನಿ ಅಂತ ಹೇಳೋದು. ಅನ್ಫಾರ್ಚುನೇಟ್ಲಿ ಅವನು ಹಂಗೆ ಪ್ರೊಫೆಸರ್ ರಾಧಾಕೃಷ್ಣ ಅವರ ಗೋಪಾಲ್ ಹಂಗೆ ಎಂಡ್ ಆಗ್ಬಿಟ್ಟ. ಅದ ಅವಾಗಿಂದ ಪರಿಚಯ ಇತ್ತು ನಮ್ಗೆ. ಈ ಎಕ್ಸ್ಪೋ ಅಜಿಟೇಷನ್ ಪ್ರಾರಂಭ ಆದಾಗ ನಾನು ಹೀಗಂತ ಹೇಳಿದ್ರೆ ಸುಬ್ರಾಯರ್ ಪರಿಚಯ ಆಯ್ತು. ನಮಗೆ ಅಗ್ರಿಮೆಂಟ್ಸ್ಗಿಂತ ಡಿಸಗ್ರಿಮೆಂಟ್ಸೇ ಜಾಸ್ತಿ.
ಅದು ವಿ ಪಿ ಸಿಂಗ್ ಅವ್ರ ವಿಚಾರ ಇರ್ಬೋದು, ದೇವರಾಜ ಅರಸ್ ಅವ್ರ ವಿಚಾರ ಇದ್ದಿರ್ಬೋದು, ಹೆಗಡೆ ಅವ್ರ ವಿಚಾರ ಇದ್ದಿರ್ಬೋದು. ರಘುಪತಿ ಅವ್ರ ಮನೆ ನಮಗೆ most of the time common place ಕೂತ್ಕೊಳ್ಳೋಕೆ ಮನೆ. ನಮ್ಗಿದೊಂದು ಪ್ರಾಕ್ಟೀಸ್ ಇದೆ. We pay encomiums, tributes people who are not here. ಅವರು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಕ್ಯಾಲ್ಕುಲೇಷನ್ಸ್ ಏನಿರಲ್ವಲ್ಲ. ನಡೆಯುವಾಗ ಮನುಷ್ಯ ಅನೇಕ ಕಮಿಷನ್ಸ್ ಅಂಡ್ ಒಮಿಷನ್ಸ್ ಇರ್ತವೆ. ಜನರಲಿ ಈ ತರದ ಆಟಿಟ್ಯೂಡ್ ಇರೋರು, ಸುಬ್ರಾಯ ತರದ ಆಟಿಟ್ಯೂಡ್ ಇರೋರು ಹೇಳಿದ್ರು, ಸೋಮಣ್ಣವ್ರಿಗೆ ಹೇಳಿದ್ರು, ಸೈಟ್ ಕೊಡ್ಸಿದ್ರು, ಹೆಗಡೆ ಅವ್ರಿಗೆ ಹೇಳಿದ್ರು, ದುಡ್ಡು ಕೊಡ್ಸಿದ್ರು. ಅವ್ರಿಗೆ ನನಗೊಂದು ಮಠ ಇದೆ, ಮನೆ ಇದೆ, ಮಕ್ಕಳಿದ್ದಾರೆ, ಇನ್ನೊಂದು ಅದು ಜ್ಞಾಪಕಕ್ಕೆ ಇರೋದಲ್ಲ. ಸೊ ಅದವ್ರಿಗೆ ಜ್ಞಾಪಕ ಬರೋ ವಯಸ್ಸು ಬರೋಷ್ಟೊತ್ತಿಗೆ ಇವ್ರ ವರ್ಚಸ್ಸೆಲ್ಲ ಕಳೆದೋಗಿರುತ್ತೆ. This is the story with many families, not just with Subbarao. ಸಿಕ್ಕಾಪಟ್ಟೆ ಅವನ್ನ ನೀವು ಅಡ್ವೆಂಚರ್ಸ್ ಅಂತ ಕರಿಬೋದು, ಮಿಸ್ಅಡ್ವೆಂಚರ್ಸೇ. ಆಮೇಲೆ ಕೆಲವು ಸಲ ರಾಂಗ್ ಬೆಟ್ಟಿಂಗ್ಸ್, ಅಗತ್ಯಕ್ಕಿಂತ ಹೆಚ್ಚು ವಿಶ್ವಾಸ ಒಬ್ಬನ ಮೇಲೆ ಇಟ್ಬಿಡೋದು. ಆಮೇಲೆ ಇವ್ರದ್ದು ಇಂಟೆಲೆಕ್ಚುಯಲ್ ಸ್ಟೇಚರ್ ಏನಿರುತ್ತೆ ಅದನ್ನ ಮರ್ತು ಬಿಡ್ತಾರೆ. ಎಲ್ಲೋ ಒಂದ್ ಕಡೆಗೆ they would associated with somebody. ನಮ್ಗೆ ಆ ತಕ್ಷಣಕ್ಕೆ ಸುಬ್ರಾಯರೋಗಿಂತ ಅವ್ರ ಜೊತೆ ಕೂತ್ಕೊಳ್ಳೋದ ಅಂತ ಅನಿಸ್ಬಿಡುತ್ತೆ. ಅವ್ರ ಕಂಪಲ್ಷನ್ಸ್ ಏನಿರುತ್ತೋ ನಮಗ್ ಗೊತ್ತಿರೋದಿಲ್ಲ. ಅವ್ರು ಹಾಗೆ ಇರೋದಕ್ಕೆ ನಾವು ಸಹಾಯ ಮಾಡಲ್ಲ, ಕೆಳಗಿಳಿದ್ರೆ ಕಾಮೆಂಟ್ ಮಾಡ್ಬಿಡ್ತೀವಿ. ಅವ್ರ ಕಂಪಲ್ಷನ್ಸ್ ನಮಗ್ ಗೊತ್ತಿರುತ್ತೆ. This is the story with a sportsman, with a journalist, with a film star, more particularly with a politician. ಆಮೇಲೆ ಜರ್ನಲಿಸ್ಟ್ ಇರ್ತಾರೆ, ಜರ್ನಲಿಸ್ಟ್ಗೆ ಸಂಬಂಧಿಸಿದ ಅಂದ್ರೆ ನಾವು ಈ ಕಡೆ ಬರ್ತಲೇ ಇಲ್ಲ, ಏನೋ ಒಂದು ಸುಳ್ಳು ಹೇಳಿ ತಪ್ಪಿಸ್ಕೊಂಡ್ಬಿಡ್ತೀವಿ. ನಾವು ಬಹಳ ಹೆದರಿ ಬಿಟ್ಟಿದ್ದೇವೆ. ನಾನು ಅದಕ್ಕಿಂತ ಹೆಚ್ಚು ಏನು ಹೇಳಕ್ ಹೋಗೋದೇ ಇಲ್ಲ, ಯಾಕಂದ್ರೆ ವಯಸ್ಸಾಗಿದೆ. ನಾವು ನಮ್ಮ ಮಕ್ಕಳಿಗೆ ಏನು ಮಾಡಿಡದೆ ಹೋದ್ರು ಕೂಡ ನಮ್ಮಿಂದ ಅವ್ರಿಗೇನು ತಲೆನೋವಿರಬಾರ್ದು. ಗ್ರಾಚಾರಕ್ಕೆ ಏನಾದ್ರು ನಾವಿಲ್ಲೇನೋ ಮಾತಾಡಿ ನೀವಿನ್ನೇನೋ ಬರ್ದು ಅದೆಲ್ಲ ಮತ್ತೆ ಇವತ್ತು ಆ ಟಿವಿಯಲ್ಲಿ ಎಲ್ಲ ಬಂದು ಮಕ್ಕಳು ಪಾಪ ಊಟ ಹಾಕೋರು ಅವರು ಡಿಸ್ಟರ್ಬ್ ಆಗ್ಬಿಟ್ರೆ ಓಲ್ಡ್ ಏಜ್ ಹೋಮ್ಗೂ ಹೋಗಕ್ಕಾಗತ್ತೆ. Very dangerous situation, very dangerous situation. So but ಏನ್ ಮಾಡಕ್ಕಾಗತ್ತೆ ಹೇಳಿ? ಆಪ್ಷನ್ ಏನಿದೆ ಹೇಳಿ? You started with Indian Express. Raghavan was also with Indian Express.
ಖುರೇಶಿ ಬಿಡಿ, ನಿಮ್ಗೆ ಒಂದೇ ಒಂದು ಎಪಿಸೋಡ್ ಮಾತ್ರ ಹೇಳ್ತೇನೆ. ಒಂದು ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯ ರಿಪೋರ್ಟ್ ಬರಬೇಕು. ನಾವೆಲ್ಲ ಮೆಂಬರ್ಸ್, ಕಮಿಟಿಯ ಮೆಂಬರ್ಸ್. ಕರ್ನಾಟಕದಲ್ಲಿ ಮೇಜರ್ ಇರಿಗೇಷನ್ ಪ್ರಾಜೆಕ್ಟ್ಸ್ಗೆ ಸಿಮೆಂಟ್ ಸಪ್ಲೈ ಆಗಿಲ್ಲ, ಸಾಕಷ್ಟು ಪ್ರೋಗ್ರೆಸ್ ಆಗಿಲ್ಲ ಅನ್ನೋದು ಸಬ್ಜೆಕ್ಟು. ಯಾಕೆ ಶಾರ್ಟೇಜ್ ಆಯ್ತು, ಯಾಕೆ ಸಿಮೆಂಟ್ ಬಂದಿಲ್ಲ ಅಂತ ಅಂದಾಗ ಆವತ್ತಿನ central government 4,000 tons of metric tons of cement special ಆಗಿ ಕೊಟ್ಟರು, 4,000 ಮೆಟ್ರಿಕ್ ಟನ್ಸ್. ಅದನ್ನ ಏನ್ ಮಾಡ್ತಾರೆ, ಇಲ್ಲಿ ಯಾರೋ ಒಬ್ರು ಮಂತ್ರಿ ಕನ್ಸ್ಟ್ರಕ್ಷನ್ ಲೇಬರ್ಗೆ ಕೆಲಸ ಇಲ್ಲ ಅಂತ ಹೇಳಿ ಡೈವರ್ಟ್ ಮಾಡ್ತಾರೆ. ನಾವು ಏನೆಲ್ಲ ಪ್ರಯತ್ನ ಮಾಡಿದ್ರು, ರಿಪೋರ್ಟ್ ಎಲ್ಲ ರೆಡಿ ಮಾಡಿ ತಪ್ಪು ಮಾಡಿದ್ದಾರೆ, ಇಲ್ಲಿ ಗವರ್ಮೆಂಟ್ ಮಿಸ್ ಆಗಿದೆ, ತನ್ನ ಹಾದಿ ತಪ್ಪಿದೆ ಅಂತ ಹೇಳಿ ಹೇಳಿದ್ರೆ ರಿಪೋರ್ಟ್ ಹೊರಗೆ ಬರೋ ಅವಕಾಶವೇ ಇರಲಿಲ್ಲ. Because the chairman of the Public Accounts Committee invariably opposition ಸೇರಿರ್ತಾರೆ. But unfortunately the opposition leader was such a large hearted man, he had all compassion for the government. ನನ್ನ ಹಳ್ಳಿಯಲ್ಲಿರೋದು ಹೆಚ್ಚು ಓದಿಲ್ಲ ನಾನು, ನನ್ ಮಾತಾಡೋದು ಹಿಂಗೆ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ you have to correct me, because ನೀನ್ ದೊಡ್ಡವನಾಗ್ಬಿಟ್ಟಿದ್ಯಾ. ಸೊ ಲೀಡರ್ ಆಫ್ ಅಪೋಸಿಷನ್ಗೆ ಸರ್ಕಾರದ ಮೇಲೆ ಅನುಕಂಪ, ರಿಪೋರ್ಟ್ ಹೊರಗೆ ಬರ್ಬೇಕು. ಏನ್ ಮಾಡೋದು ನಾವು? ಇವನ ಇಮ್ರಾನ್ ಜೊತೆ ಕರ್ಕೊಂಡೆ, ನಮ್ಮ ಡೆಪ್ಟಿ ಸೆಕ್ರೆಟರಿ ಯಾರು ಇವೆಲ್ಲ ರೆಕಾರ್ಡಿಂಗ್ಸ್ ಮಾಡಿದ್ರು ಅವ್ರ ರೂಮ್ ಗೊತ್ತು. ಆತ ಮಹಾ ಅಸಾಧ್ಯ ಅಂದ್ರೆ ಮಹಾ ಅಸಾಧ್ಯ ಆತ ಡೆಪ್ಟಿ ಸೆಕ್ರೆಟರಿ. ಸರ್, ಮೀಟಿಂಗ್ ಎಲ್ಲ ನೀವು ಸೀದಾ ನನ್ನ ಚೇಂಬರ್ಸ್ ಬಂದು ಕೇಳಿದ್ರಿ. ಇಲ್ಲಪ್ಪ, ನನ್ ಬಹಳ ಸಿವಿಯರ್ ಹೆಡ್ಡೇಕ್ ಇತ್ತು ಮೊನ್ನೆ ಮೀಟಿಂಗ್ ಅಲ್ಲಿ, ನನಗೆ I couldn't concentrate, recommendations ಎಲ್ಲ ಬಹಳ ಫಾರ್ ರೀಚಿಂಗ್ ಎಫೆಕ್ಟ್ಸ್ ಇದೆ, ಸ್ವಲ್ಪ ರೆಕಮೆಂಡೇಶನ್ಸ್ ಮಾತ್ರ ಒಂದ್ಸಲ ಓದ್ಬಿಡಿ ಸರ್. ಇವ್ರು ಯಾರು ಅಂತ ನನ್ನ ಪಕ್ಕದಲ್ಲಿ ಇಮ್ರಾನ್ ಇದ್ದಾನೆ. ಅಯ್ಯೋ, ಇವ್ನು ನನ್ನ ಕಸಿನ್ನು ಕಾಲೇಜ್ಗೆ ಹೋಗ್ತಾ ಇದ್ದ, ಅವ್ನು ಫೀಸ್ ಕಟ್ಟಿಲ್ಲ, ಕರ್ಕೊಂಡು ಹೋಗಕ್ಕೆ ಬಂದೆ. ಅವನು ಪಾಪ ಆತ, he read out the recommendations. This bloody fellow Imran Qureshi, entire recommendations ಅವ್ರು ಓದಿದ್ದು ಗುಂಡು as is where is. Next morning Indian Express ಅಲ್ಲಿ ಬಂದ್ರು ಸಿಮೆಂಟ್ ಸ್ಕ್ಯಾಂಡಲ್. ಅದೇ ಟೈಮ್ಗೆ ಅಂತುಲೆ ಅವರು ಮಹಾರಾಷ್ಟ್ರದಲ್ಲಿ ಚೀಫ್ ಮಿನಿಸ್ಟರ್, ಅಲ್ಲೊಂದು ರಾಮಾಯಣ ಸಿಮೆಂಟ್ ಇದೆ.
ಸುಬ್ಬರಾಯರು ಕೆಂಡಮಂಡಲ ಆಗ್ಬಿಟ್ರು, ಹೆಂಗಾಯ್ತು ಇದು, ಹ್ಯಾಗ್ ಬಂದಿದೆ, ಇವೆಲ್ಲ ರಿಂಗ್ಸ್ ವಿದಿನ್ ರಿಂಗ್ಸ್. ಆಮೇಲೆ ಯಾರು ಲೀಡರ್ ಆಫ್ ಅಪೋಸಿಷನ್ ಇದ್ರು, ಅಸೆಂಬ್ಲಿ ಸೆಷನ್ಸ್ ಇತ್ತು, ಅವ್ರಿಗೆ ಇಳಿದು ಬಂದ್ರೆ ನಾವೆಲ್ಲ ಅಪೋಸಿಷನ್ ಇದ್ವಿ. ಅವ್ರಿಗೆ ಗೊತ್ತಿರ್ಲಾರ್ದೆ ನಾವ್ ಈ ಕೆಲಸ ಮಾಡೋದು. ಅವ್ರಿಗೆ ನಾನು ಏನ್ ಸರ್ ಪ್ರೆಸ್ ಮೀಟ್ ಕರೆದು ನಮ್ಮನ್ನೆಲ್ಲ ಕೂಡಿಸ್ಕೊಂಡು ಹೇಳೋದಲ್ವಾ, ನೀವು ಈ ತರ ಮಾಡ್ಬೋದೇನ್ ಸರ್, ಎಲ್ಲ ಸ್ಟ್ರಾಟಜಿ ನಿಂಗೆ ಗೊತ್ತಾಗೋದಿಲ್ಲ ಅಂತ ನನ್ಗೆ ಹೇಳಿ. ಆಮೇಲೆ good luck of Karnataka, he also became the chief minister of Karnataka. So ನಾನ್ ಮಾತಾಡಂದ್ರೆ ಇಲ್ಲೇನ್ ಮಾತಾಡ್ಲಿ ನಾನು? ಹೆಗಡೆ ಅವ್ರದ್ದು ರಾಮಜೋಯಿಸ್ ಅವ್ರ ಜಡ್ಜ್ಮೆಂಟ್ ಬಂದ ದಿವಸ ಬಹಳ ತರ ಎಲ್ಲ ಕಡೆಗೆ ಸಿಕ್ಕಾಪಟ್ಟೆ confusion, kind of disturbed situation. And Hegde, true to his character, he had resigned. ಸರಿ, ನಮ್ಮಲ್ಲಿ ಸೈಕೋಫ್ಯಾನ್ಸಿ ಏನು ಒಂದು ಪಾರ್ಟಿ ಎಲ್ಲಾ ಕಡೆಗೂ ಇರುತ್ತೆ, ಜರ್ನಲಿಸ್ಟಲ್ಲೂ ಸೈಕೋಫ್ಯಾನ್ಸಿ ಇದ್ದಾರೆ ಅಂತಂದ್ರೆ, because sycophancy is the best way to make life comfortable. So Hegde ಅವರ ಪಂಪ್ ತೆಗೆದು ಜೋಬಿಗೆ ಇಟ್ಕೊಳ್ಳೋರೊಬ್ರು, ಕಾಲಿಗೆ ಅಡ್ಡ ಮಲ್ಕೊಂಡ್ಬಿಡೋದು. ನಾನು ನಾಣಯ್ಯ ಇಬ್ರು, ಸುಬ್ರಾಯರು ಹಂಗೆ ಬಂದ್ರು. ಬೇರೆ ಎಲ್ರದ್ದು ಆಯ್ತಪ್ಪ, ಇದು ಸಮಥಿಂಗ್ ಸ್ಪೆಷಲ್, ನೀನ್ ಯಾವಾಗ್ಲೂ ವಿಚಿತ್ರ ತಾನೆ ಅಂತ ನನಗೆ ವಾಟ್ಸ್ your reaction? ನಾನು ಗೈಡ್ದೊಂದು ಹಿಂದಿ ಸಿನಿಮಾ ಇತ್ತು, ಅದೊಂದು ಹಾಡಿತ್ತು, ಕೈಸೆ ಕ್ಯಾ ಹೋಗಯಾ ಬೇವಫಾ ತೇರೆ ಪ್ಯಾರೆ ಮೇ, ಅದನ್ನ ಹೇಳ್ತೇರೆ ಪ್ಯಾರ್ಸೆ ಅಂತ. ಯಾಕೆ ಹೆಗಡೆ ಅವರು ಒಬ್ಬರೇ ದುಡ್ಡು ತಗೊಂಡಿರ್ತಾರ ಅವ್ರ ಹತ್ರ. ಈವನ್ ಕ್ಯಾಪ್ರಿಷಿಯಸ್ಸು ಮ್ಯಾಲಿಷಿಯಸ್ಸು ಇನ್ನೊಂದು ಮತ್ತೊಂದು ಜಸ್ಟಿಸ್ ಹೇಳಿದ್ರು ಕೂಡ, Hegde alone is not the beneficiary, the whole party is beneficiary. If it is question of tendering resignation on moral grounds, all of us should do it. Why separate him? Ashoka ಹೋಟ್ಲಲ್ಲಿ ಪಕ್ಕದಲ್ಲೇ ಆ ಹೆಗಡೆ ಅವರ ಕೃಷ್ಣ ಇದರಿಂದ ಬಂತು. ಸುಬ್ರಾಯರು ಎರಡು ಹೀಟು ಮುಟ್ಟು, ಸದ್ಯಕ್ಕೆ ನೀನು ಹೆಚ್ಚು ಓದದೇ ಇದ್ದಿದ್ದು ಹೆಚ್ಚು ಓಡಾಡಿದ್ ಒಳ್ಳೇದಾಯ್ತು. You are the most dangerous man I have seen. You are worse than a dynamite. I take it as an honour, Subraya.
ಸುಬ್ರಾಯರ್ಗೆ ನಮ್ಗೆ, ಸುಬ್ರಾಯರು ಅವಾಗ ಬಹಳ ದೊಡ್ಡ ಅಭಿಮಾನಿ ಹೆಗ್ಡೆ ಅವ್ರಿಗೆ. It was not to his liking. My observation was not to his liking. ನಮ್ಮ ಸುಬ್ರಾಯರ ಸಂಬಂಧ, I can't call it friendship because was older, ನಮಗೆ ರಿಲೇಟಿವ್ ಕೂಡ ಅವರು. He knew ಇವನು ಇಂಥದ್ದೇ ವಕ್ರ ಇವನು ಅಂತ. ಅದೆಲ್ಲ ಕಳೆದೋದ್ಮೇಲೆ ವಿ ಪಿ ಸಿಂಗ್ ಅವ್ರ ವಿಷಯ ಬಂದಾಗ, of course you also disagree with me, V P Singh ಅವ್ರ ವಿಷಯದಲ್ಲಿ ಸುಬ್ರಾಯರ್ಗೆ ನನ್ಗೆ ವಿಪರೀತ ಗಲಾಟೆ ರಘುಪತಿ ಅವರು ಅಂದ್ರೆ. ನಾನು ಹೇಳಿದೆ ಸಾಧ್ಯವೇ ಇಲ್ಲ ಅಂತ ಸುಮಾರಷ್ಟು ನಾವು ಚರ್ಚೆ ಮಾಡಿ. It came to NTR, it used to be so. Madanapalli travel ಮಾಡಿದ್ವಿ ನಾವು, ಸುಬ್ರಾಯರು, ಇನ್ನೊಬ್ರು ಜರ್ನಲಿಸ್ಟ್, ಅವರ ಹೆಸರು, or a bureaucrat or into judiciary, the after effects of individual honesty and uprightness, the effect of it is felt the first and foremost only by the family members, because the beneficiaries would feel, supposing ನಾನು ಯಾವುದೋ ಒಂದು ಸ್ಥಾನದಲ್ಲಿ ಇರ್ತೇನೆ, ನಿಮ್ಗೆ ಸಹಾಯ ಮಾಡಿರ್ತೀನಿ, ನೀವು ಯಾವ ಥರ ಲೆಕ್ಕ ಹಾಕ್ತೀರಿ, ನನಗೆ ಇಷ್ಟ ಆಯ್ತಲ್ಲ ಇವ್ರಿನ್ನ ಎಷ್ಟು ಮಾಡಿರ್ಬೋದು ಅಂತ ಲೆಕ್ಕ ಹಾಕ್ತೀರಿ. That's how the world is. But I am so relieved this morning. I am just taking leave of you. ನರಹರಿರಾಯರು ಸೋಮಣ್ಣವ್ರ ವಿಚಾರ ಹೇಳಿದ್ರಿ, ಸೈಟ್ ಹ್ಯಾಕ್ ಬಂತು ಅಂತ ಹೇಳಿದ್ರಿ, ಸುಬ್ರಾಯರ್ಗೆ ಏನು ಕಾಂಟ್ಯಾಕ್ಟ್ ಇತ್ತು ಅಂತ ಹೇಳಿದ್ರಿ, ನೀವು ದೇವರಾಜ ಅರಸರ ವಿಷಯ ಹೇಳಿದ್ರಿ, ಬಾಂಡೆಡ್ ಲೇಬರ್ ವಿಷಯಕ್ಕಿರ್ಬೋದು, ಡಿಕ್ಲರೇಷನ್ ಫಾರ್ಮ್ಸ್ ಫೈಲ್ ಮಾಡೋದು, ಯಾವುದೋ ಕಾರಣ, ಯಾವುದೋ ನಿಮ್ಗೆ ಆ ಇಂಟೆನ್ಷನ್ ಇಲ್ಲ, ಬಟ್ ನಾನು ಅವರ ಅನುಯಾಯಿ ಆದ್ರಿಂದ I take it to my advantage. ಸತ್ಯ ಹೊರಗೆ ಬೀಳುತ್ತೆ ನೋಡಿ. ಎಂಥ wonderful people. The society is built on the foundations of many such people who were targeted when they were alive, who are praised after they are no longer on this world. ಅದಕ್ಕೆ ಕೆಲವು ಸಲ ಬಹಳ ನಮಗೆ ಈ ಶ್ರಾದ್ದ ಗಿದ್ದ ಅಂದ್ರೆ ವಿಪರೀತ ಸಿಟ್ಟು ಬಂದ್ಬಿಡುತ್ತೆ. ಶೃಂಗಾರ ಮಾಡೋದು, ಶ್ರಾದ್ದ ಮಾಡೋದು, ಬದುಕಿದ್ದಾಗ ಊಟನೇ ಹಾಕೋದು.
ಶ್ರಾದ್ದಕ್ಕೆ 26 ವೆರೈಟಿ, AVS Nagaraj ಕರ್ಸೋದು, ಅವ್ರಿಗೆ ಕರ್ಸೋದು, ಹೊಟ್ಟೆ ತುಂಬ ಊಟ ಮಾಡ್ರಿ, ಸುಬ್ರಾಯರಿಗೆ ತೃಪ್ತಿ. ಏನ್ ಸುಬ್ರಾಯರಿಗೆ ತೃಪ್ತಿ ಆಗೋದು ಪಿಂಡ? ಸುಬ್ರಾಯರ ಮನೆಯವ್ರು ಸಾಯ್ತಾ ಇದ್ದಾರೆ. I speak like this. ನಾನು ಹಳ್ಳಿಯವನಲ್ವ, ನನಗೆ ಎಕ್ಸೆಂಪ್ಷನ್ ಇದೆ. ಪಾಲಿಟಿಷಿಯನ್ಸ್ಗೆ ತಪ್ಪು ಮಾಡಿದ್ರೆ ನೀವೇನು ಅನ್ನಂಗೆ ಇಲ್ಲ, because ನಮ್ಗೇನು ಕ್ವಾಲಿಫಿಕೇಶನ್. ಈಗ ನೀನು ಡಿಪ್ಲೊಮಾ ಮಾಡಿದ್ರ ಮೇಲೆ ನೀನು ಜರ್ನಲಿಸ್ಟ್. ನಮಗೆ ಡಿಪ್ಲೊಮಾನೂ ಬೇಕಾಗಿಲ್ಲ, ಏನೂ ಇಲ್ಲ. 25 ವರ್ಷ ವಯಸ್ಸು, ಹುಚ್ಚಿಡ್ದಿರ್ಬಾರ್ದು, ಜೈಲಾಗಿರ್ಬಾರ್ದು, ವೋಟರ್ ಲಿಸ್ಟಲ್ಲಿ ಹೆಸರಿರ್ಬೇಕು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಚೀಫ್ ಮಿನಿಸ್ಟರ್ ಆಗ್ಬೋದು, 30 ವರ್ಷ ಆದ್ರೆ ಪ್ರೆಸಿಡೆಂಟ್. ಎಷ್ಟು ದೊಡ್ಡ ಬೌಂಡ್ರಿ ಇದೆ. ಸೊ ಒಬ್ಬ ಅಕ್ಷರ ಜ್ಞಾನ ಪೂರ್ತಿ ಇಲ್ಲದೆ ಇರ್ತಕ್ಕಂಥವನು, ಹಳ್ಳಿಯವನು, ಸೋತು ಸುಣ್ಣ ಆಗೋಗಿರೋನು, ಅಜ್ಞಾತದಲ್ಲಿರೋನು ಕರೆಸಿ ಇಲ್ಲಿ ನಿಲ್ಸಿದ್ದಕ್ಕೆ ನಿನಗೆ ದ್ವೇಷ ಇದು ಮಾಡಿದ್ರು ನಿನ್ ದ್ವೇಷನ ನಾನು ನಲಿಫೈ ಮಾಡಿದ್ದೀನಿ, ಪ್ರೀತಿ ಇದು ಮಾಡಿದ್ರು ಕೂಡ ಪ್ರೀತಿಯನ್ನ ಸ್ವೀಕಾರ ಮಾಡಿದ್ದೇನೆ. ನೀವ್ ಹೇಗೆ ಮಾಡಿದ್ರು ನಂಗೆ ಗೊತ್ತಿಲ್ಲ, ಪೇಷನ್ಸು ಇಲ್ಲ ನಿಮ್ ರಿಯಾಕ್ಷನ್ ಕೇಳಕ್ ನನಗೆ. Thank you all very much.